ನಾಲಾಯಕ್ ಆನಂದಕುಮಾರ್ ಹೆಗಡೆಗೆ.
ಆನಂದಕುಮಾರ್ ಹೆಗಡೆ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ये जो है माँ का दूध अकेला नहीं पिया है, ये हम भी माँ का दूध पिए हैं। हमारी रगों में भी हमारा जो है खून दौड़ रहा है। हिंदुस्तान को आज़ादी दिलाने में हमने इसमें कामयाबी ली है, समझे?
ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಮೂಲಕ ಅನಂತಕುಮಾರ್ ಹೆಗಡೆ ಅವರಿಗೆ ನಾವು ಕೇಳ್ಕೋದಂದ್ರೆ, ಅವರು ಇದನ್ನ ವಿಷಾದಕರ ಸೂಚನೆಯನ್ನ ಕೊಡಬೇಕು ಮತ್ತು ಈ ಹೇಳಿಕೆ ಹಿಂತೆಗೆದುಕೊಳ್ಬೇಕು.
ನೋಡ್ರಿ, ಇವತ್ತಿನ ದಿವಸ ಒಂದು ಬಾಯಾಗ ಒಂದು ಹಿಡಿತ ಇರ್ಬೇಕಾಗ್ತದ. ಏನದು ಅವ್ರ ಭಾಷೆ ನೋಡಿದ್ರನ ಗೊತ್ತಾಕತ್ರಿ ಅವ್ರಿಗೆ ಎಷ್ಟು ಇದನ್ನ ಐತೆ ಅನ್ನೋದು, ಅವ್ರಿಗೆ ಶಿಸ್ತು ಎಷ್ಟು ಐತೆ ಅನ್ನೋದು. ಅದ
ನಮ್ಮ ಅವ್ರು ಯಾರೋ ನೋಡಿರೇನೋ ಅವ್ರನ್ನ? ಇಲ್ಲ. ಈ ಮನುಷ್ಯ ಈಗ 6 ತಿಂಗಳದ ಎಲೆಕ್ಷನ್ದಾಗ ಈಗ ಬಂದು ಒಂದು ಏನಾದ್ರೂ ಇವತ್ತು ಟಿಕೆಟ್ ಸಿಗಂಗಿಲ್ಲ ಅಂತ ಒಂದ್ ತಲ್ಯಾಗ ಬಂದ ಮೇಲತ್ತ ಇಂಥ ಒಂದು ಹುಚ್ಚುಚ್ಚರದ ಹೇಳಿಕೆಯನ್ನು ಕೊಡಕ್ ಮೇಡಮ್.
दोस्तों, अगर आप कंप्यूटर सीखने की उम्मीद रखते हो तो यहाँ पर आपके लिए बेहतरीन मौका है, ज़रूर कॉल करें।
हमारे हिंदू मुसलमान भाई जो है यहाँ हिंदुस्तान में प्यार मोहब्बत से कर्नाटक में और पूरे हिंदुस्तान में ज़िंदगी बसर कर रहे हैं। ये लोग जो है आग लगाने का काम कर रहे हैं, क्योंकि सिद्धरामैया सरकार जो है अच्छे काम कर रही है आज, वो उनको देखे नहीं जा रहा है, पेट में जलन हो रही है, उसलिए उस जलन की वजह से ये सब अफवाह उठा रहे हैं। क्योंकि मस्जिद तोड़कर मंदिर बनाएंगे बोल के बोलता है ये बोलने पर इतना आसान नहीं है। मस्जिद तोड़ना आसान बात नहीं है, क्योंकि ये जो है माँ का दूध अकेला नहीं पिया है, ये हम भी माँ का दूध पिए हैं। हमारी रगों में भी हमारा जो है खून दौड़ रहा है। हिंदुस्तान को आज़ादी दिलाने में हमने इसमें कामयाबी ली है, समझे? ये कौम जो है सिर्फ आग लगाने के सिवा कुछ कौम का काम नहीं की, उसलिए जो है हमने इस बात बारे में बता रहे हैं। उस हेगड़े, नालायक हेगड़े को हम इसे नहीं ये करेंगे, जीने नहीं देंगे मादर चौथ को, क्योंकि इसके हमारी जो आवाज़ है, हमारे खिलाफ आवाज़ जो उठाएगा समझो मिट्टी में मिल जाएगा वो। उसलिए जो है आज बीजेपी सरकार उसके खिलाफ एक्शन ली ठीक है, नहीं ली तो हम उसके खिलाफ आवाज़ उठाएंगे। आवाज़ उठाएंगे तो हम खामोश नहीं बैठेंगे।
हाँ, जब इंसान जो पैदा हुआ है, मरने के लिए पैदा हुआ है। हम सर को कफन बांध के हम घूम रहे हैं, लेकिन याद रखना, इसलिए होशियार से यहाँ पे जिंदगी बसर करना। हाँ, अल्लाह ताला उसे अच्छी समझ दे, उस समझ से काम किया ठीक है, वरना हम उसे मानेंगे नहीं। हाँ, इतना कहते हुए मैं सिद्धरामैया सरकार की जय जयकार करता हूँ। सिद्धरामैया सरकार की, सिद्धरामैया सरकार की, कांग्रेस की।
ಅಂತಂದ್ರ ಸಿದ್ದರಾಮಯ್ಯನವರು ಈ ನಾಡಿಗೆ ಕೊಟ್ಟ ಕೊಡುಗೆ ಬಹಳ ಐತಿ. ಅವರು ಯಾರ ಬಗ್ಗೆನೂ ಅಗೌರವದಿಂದ ನಡೆದುಕೊಂಡಿಲ್ಲ, ಯಾರಿಗೂ ಮಾತಾಡಿಲ್ಲ. ಯಾಕಂತಂದ್ರೆ ಇದರ ಹಿನ್ನೆಲೆ ಈ ಬಿಜೆಪಿಯವರು ಸುಮ್ಮನೆ ನಾಟಕ ಆಡ್ತಾ ಇದ್ದಾರೆ, ಅದನ್ನ ಒಪ್ಪೋದಿಲ್ಲ, ಇದನ್ನ ಒಪ್ಪೋದಿಲ್ಲ ಅಂತೇಳಿ ಮಾತಾಡಕ್ ಹಚ್ಚವ್ರು ಅವ್ರ, ಮತ್ತ ಚೂಟವ್ರು ಅವರ, ರಂಸವ್ರು ಅವರ. ಈ ಬಿಜೆಪಿ ಪಕ್ಷದ ಸಂಸ್ಕೃತಿ ಇದು. ಬಿಜೆಪಿ ಪಕ್ಷ ಯಾವಾಗಲೂ ಇದೇ ರೀತಿ ಮಾತಾಡ್ಕೊಂಡ್ ಬಂದಿದ್ದಾರೆ. ಎಲ್ಲಾ ದೇವಸ್ಥಾನ, ಮಸೀದಿಗಳನ್ನ ಕೆಡವಿ ದೇವಸ್ಥಾನ ಕಟ್ತಾರಂತ ಈ ಮಗ. ಯಾಕಪ್ಪ? ಯಾಕೆ ನಾವು ಭಾರತ ದೇಶದಲ್ಲಿ ಮೊದಲಿಂದ ಹಿಂದೂ ಮುಸ್ಲಿಮ್ರು ನಾವೆಲ್ಲ ಅಂತಮರಾಗಿ ಬಂದಿದ್ದೀವಿ. ಈಗ ಯಾಕೆ ಇದನ್ನ ಈ ತರ ಮಾತಾಡಿ ನಮ್ಮ ನಮ್ಮಲ್ಲಿ ಜಗಳ ಹಚ್ಚುವಂತ ಕೆಲಸ ಈ ಒಬ್ಬ ಸೀನಿಯರ್ MP ಇವನು. ಇಂಥ MPಗೆ ನಾವೆಲ್ಲರೂ ಇವತ್ತು ಪಾಠ ಕಲಿಸಿತ್ತಂದ್ರೆ ಇದೇ ರೀತಿ ಅವನು ಮುಂದುವರಿಸಿದ್ದಾದ್ರೆ ಅವನ ಮನೆಯಿಂದ ಹೊರಗೆ ಜಕ್ಕೊಂಡ್ ಬಂದು ಅವನ ಕಿವಿಗಡ್ಡಿಗೆ ಹಳ್ಳ ಹಚ್ಚುವಂತ ಕೆಲಸವನ್ನ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾಡ್ಬೇಕಾಗೈತಿ. ಯಾಕಂತಂದ್ರೆ ನಾವು ದೇಶದಲ್ಲಿ ಈಗೆಲ್ಲ ನಾವು ಸ್ವಾತಂತ್ರ್ಯ ಸಿಕ್ಕಾಗಿಂದನೂ ಹಿಂದೂ ಮುಸಲ್ಮಾನರು ಕ್ರೈಸ್ತರು ನಾವು ಸಹೋದರಂತೆ ಬಾಳಿದೀವಿ. ನಮ್ಮ ಜಾತ್ಯತೀತ ರಾಷ್ಟ್ರ ಇದು. ಏನಿದ್ರು ನಮ್ಮ ಜಾತ್ಯತೀತ ರಾಷ್ಟ್ರ. ಈ ಇಂಥ ಇದರಲ್ಲಿ ಒಂದು ವಿಷ ಬೀಜವನ್ನು ಬಿತ್ತಿ ನಮ್ಮ ನಮ್ಮಲ್ಲಿ ಜಗಳ ಹಚ್ಚುವಂತ ಈ ಅನಂತಕುಮಾರ್ ಹೆಗಡೆ ಅಂತವ್ರನ್ನ ನಾವು ಇವತ್ತು ಖಂಡಿಸದೇ ಹೋದ್ರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಚ್ಯುತಿ ಬರಬಾರ್ದು ಅಂತ ತಿಳ್ಕೊಂಡು ನಾವು ಇವತ್ತು ಮಹಾಂತೇಶ್ ಕಡಾಡಿ ಅವರು, ನಾವು ಎಲ್ಲ ಕೊಣ್ಣೂರವರು ಎಲ್ಲರೂ ಕೂಡ್ಕೊಂಡು ಇಲ್ಲಿ ಇವತ್ತಿನ ದಿವಸ ಅವ್ರನ್ನ ನಾವೆಲ್ಲರೂ ಕೂಡ್ಕೊಂಡು ಅವ್ರನ್ನ ಖಂಡನೆ ಮಾಡೋಣ. ಇನ್ನು ಮುಂದೆ ಇದೇ ರೀತಿ ಮುಂದುವರೆದಾದ್ರೆ ನಮ್ಮ ಗೋಕಾಕದಲ್ಲಿ ಉಗ್ರ ಹೋರಾಟ ಮಾಡಿ ಅವರಿಗೆ ಪಾಠ ಕಲಿಸೋಣ ಅಂತ ತಿಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಂತ ಚಂದ್ರಶೇಖರ್ ಕೊಣ್ಣೂರು ಅವರು ತಮ್ಮ ಒಂದೆರಡು ಮಾತುಗಳನ್ನು ಮಾತಾಡ್ತಾರೆ.
बोलो भारत माता की, बोलो भारत माता की. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಒಂದ ವಿಷಾದಕರಣ ಘಟನೆ.
ಕೆಲ ದಿನಗಳ ಹಿಂದೆ ಸನ್ಮಾನ್ಯ ಮಾಜಿ ಮಂತ್ರಿಗಳು ಅನಂತಕುಮಾರ್ ಹೆಗಡೆ ಅವರು, ಅನಂತಕುಮಾರ್ ಹೆಗಡೆ ಹಾಲಿ MP ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಏಕವಚನದಿಂದ ಅತಿರೇಕವಾಗಿ ಮಾತಾಡಿ ಒಂದು ಅವರ ಘನತೆಗೆ ಒಂದು ಕುಂದು ತಂದಿದ್ದಾರೆ, ನಮ್ಮ ರಾಜ್ಯದ ಜನತೆಗೆ ಕುಂದು ತಂದಂತೆ. ಅದೇ ಥರ ಈ ರೀತಿ ಮಾತಾಡೋದ್ರಿಂದ ಜನರಿಗೆ ಒಂದು ಅಸೂಯೆ ಹುಟ್ಟಿ ಜನರ ಒಂದು ಮೇಲೆ ಪರಿಣಾಮ ಬೀರುತ್ತೆ. ಅದು ಸರಿ ಆ ವ್ಯಕ್ತಿಗೆ ಇದಿರೋದಿಲ್ಲ. ಅದಕ್ಕಾಗಿ ಇನ್ನು ಮುಂದೆ ಅನಂತಕುಮಾರ್ ಹೆಗಡೆ ಅವರು ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಮಾತಾಡ್ಬೇಕಾದ್ರೆ ತನ್ನ ಮೈ ಮೇಲೆ ಅರಿವು ಇಟ್ಕೊಂಡು ತಾ ಎಲ್ಲಿದ್ದೇನೆ, ಯಾರು ಹೇಗೆ ಮಾತಾಡಬೇಕು, ನಮ್ಮ ರಾಜ್ಯದ ಸಂಸ್ಕೃತಿ ಏನು, ನಮ್ಮ ರಾಜ್ಯದ ಸಂಸ್ಕೃತಿಗೆ ಅನುಗುಣವಾಗಿ ಮಾತಾಡ್ಬೇಕಂತೇಳಿ ನಾವು ಈ ಮೂಲಕ ಅವರಿಗೆ ಹೇಳ ಬಯಸುತ್ತೇನೆ. ಅದೇ ತೆರನಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ 65 ವರ್ಷಗಳಿಂದ ಒಂದು ಸಂಸ್ಕೃತಿ ಬೆನ್ನತ್ತಿ ಬಂದ ಸರ್ಕಾರ. ಇಂಥ ಸಂಸ್ಕೃತಿ ಬೆನ್ನ ಇನ್ ದುಷ್ಕರ್ಮಿಯಾದ ದುಷ್ಟರಾದ ಅನಂತಕುಮಾರ್ ಹೆಗಡೆಯವರು ಒಂದು ಅವಾಚ್ಯ ಶಬ್ದಗಳು ಮಾತಾಡೋದು ನಾವು ಖಂಡನೀಯ. ಈ ಸಭೆಯ ಮೂಲಕ ನಾವು ಖಂಡನೀಯ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಇನ್ನು ಮುಂದೆ ನಮ್ಮ ಮಹಿಳಾ ಘಟಕದ KPCC ಸದಸ್ಯರಾದ ಪ್ರೇಮಾ ಚಿಕ್ಕೋಡಿ ಅವರು ಒಂದು ಎರಡು ಮಾತು ಮಾತಾಡಬೇಕಂತ ಹೇಳ್ತಾರೆ.
ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ ಹಾಗೂ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ದಿವಸ ಏನು ಒಂದು ಶಿಸ್ತಿನ ಪಕ್ಷದ ಸಿಪಾಯಿ ಆಗಿರ್ತಕ್ಕಂಥ BJP ಪಕ್ಷದ ಹಾಲಿ MP ಆಗಿರ್ತಕ್ಕಂಥ ಉತ್ತರ ಕನ್ನಡದ ತಮ್ಮದೇ ಆದಂಥ ಒಂದು ಏನವರು ಒಂದು ಚಾತುರ್ಯತೆಯನ್ನು ಹೊಂದಿದ್ದಾರೋ ಅವರ ಚಾತುರ್ಯತೆಗೆ ಅದು ತಕ್ಕಂಥ ಮಾತವೇ ಅಲ್ಲ. ಒಬ್ಬ ರಾಜ್ಯದ ಒಬ್ಬ ಘನವೆತ್ತ ಒಬ್ಬ ಮುಖ್ಯಮಂತ್ರಿಗಳಿಗೆ ಏನ್ ಮಾತಾಡ್ಬೇಕನ್ನೋದು ಅವರಿಗೆ ಅರಿವಿಲ್ಲದೆ ಮಾತಾಡಿದಾರೋ, ಅರಿವು ಇಟ್ಕೊಂಡು ಮಾತಾಡಿದಾರೋ, ಅದನ್ನ ನಾನು ಅತಿ ಖಂಡಿಸ್ತೇನೆ ನಾ ಅದನ್ನ ಮಾತನ್ನ. ನೋಡ್ರಿ, ಇವತ್ತಿನ ದಿವಸ ಒಂದು ಬಾಯಾಗ ಒಂದು ಹಿಡಿತ ಇರ್ಬೇಕಾಗ್ತದ. ಏನದು ಅವ್ರ ಭಾಷೆ ನೋಡಿದ್ರನ ಗೊತ್ತಾಕತ್ರಿ ಅವ್ರಿಗೆ ಎಷ್ಟು ಇದನ್ನ ಐತೆ ಅನ್ನೋದು, ಅವ್ರಿಗೆ ಶಿಸ್ತು ಎಷ್ಟೈತೆ ಅನ್ನೋದು. ಅದಕ್ಕಾಗಿ ಇವತ್ತಿನ ದಿವಸ ಮಗನೇ ಅನ್ನೋ ಮಟ್ಟಿಗೆ ಅವ್ರು ಬಂದಿದ್ದಾರೋ, ಅವ್ರಿಗೆ ನಾವು ಉಲ್ಟಾ ಕೊಡ್ಬೇಕಾಗ್ತೈತಿ ಮಾತನ್ನ. ಅದಕ್ಕಾಗಿ ನಾ ಅವ್ರಿಗೆ ನಾನು ಸನ್ಮಾನ್ಯ MP ಅವರ ಅಂತ ಹೇಳಿ ಮಾತಾಡ್ತೀನಿ. ಯಾಕಂತಂದ್ರ ನಮ್ಮ ಪಕ್ಷ ಶಿಸ್ತುಬದ್ಧ ಪಕ್ಷವಿದೆ. ಅದಕ್ಕಾಗಿ ನಾನು ಹೇಳ್ತೀನಿ, MP ಅವರೇ, ನೀವು ಚೆನ್ನಾಗಿದ್ರೆ ಅವ್ರ ನಾಲಿಗೆನೂ ಚೆನ್ನಾಗಿರ್ತದ, ನೀವು ಹೊಲಸಾದ್ರೆ ಅವ್ರ ಬಾಯಿನೂ ಹೊಲಸಾಗ್ತದೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ನೋಡ್ರಿ. ನೀವು ಆ ತರ ಮಾತಾಡಿದ್ರೆ ಇನ್ ಮುಂದೆ ಬೇರೆ ಹೋರಾಟದ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ಬೇಕಾಗ್ತದ. ಇದು ಸಣ್ಣ ಸೂಕ್ಷ್ಮ ಒಂದು ಹೋರಾಟ. ನಾವು ಎಲ್ಲರೂ ಮನೆ ಬಿಟ್ಟು ಹೊರಬಿದ್ದ ಆದಲ್ಲಿ ನಿಮ್ಮನ್ನ ನಾವು ಹಂಗೆ ಮಾತಾಡಿ ಬಿಡೋದಿಲ್ಲ, ಮುಂದೆ ಏನೋ ಕ್ರಮ ತಗೊಳ್ಬೇಕಾಗ್ತದೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ನಿಮ್ಮ ಬಾಯಿ ಮೇಲೆ ನಿಮಗೆ ನಿಗಾ ಇರ್ಲಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೇ, ಕಾರ್ಯಕರ್ತರೇ, ಇವತ್ತು ಆನಂದಕುಮಾರ್ ಹೆಗಡೆ ವಿರುದ್ಧ, ಅವರ ಹೇಳಿಕೆ ವಿರುದ್ಧ ಏನು ನಮ್ಮ ಘನವೆತ್ತ ಮಾನ್ಯ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರ ಒಂದು ಅವರು ಉದ್ದೇಶಿಸಿ ಒಂದು ಅಸಂಸ್ಕೃತವಾದಂತಹ ಶಬ್ದವನ್ನು ಬಳಕೆ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ಎಲ್ಲ ಮಸೀದಿಗಳನ್ನು ಕೆಡವಿ ಗುಡಿ ಕಟ್ಟುತ್ತೀವಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಅನಂತಕುಮಾರ್ ಹೆಗಡೆ ಯಾರಂತಂದ್ರ, ಇವರು ಹಲವಾರು ಸಲ MP ಆಗಿದ್ದಾರೆ ಮತ್ತು ಕೇಂದ್ರದಲ್ಲಿ ಮುಖ್ಯಮಂತ್ರಿ ಒಂದು ಮಂತ್ರಿ ಸ್ಥಾನವನ್ನು ಕೆಲವು ತಿಂಗಳೊಳಗೆ ಆಗಿದ್ದಾರೆ. ಮತ್ತು ಇವರು ಈ 5 ವರ್ಷಗಳಲ್ಲಿ ಎಲ್ಲಿದ್ರು? ಯಾರು ನೋಡಿ, 4.5 ವರ್ಷದೊಳಗೆ ಎಲ್ಲಿದ್ರು ಇವರು? ಮತ್ತೆ ಇನ್ನೊಂದು ಹೇಳ್ಬೇಕಂದ್ರ, ಬೈ ಎಲೆಕ್ಷನ್ದಾಗ ಬಿಜೆಪಿಯಿಂದ ಉಸ್ತುವಾರಿ ಆಗಿದ್ರು ನಮ್ಮ ಅವ್ರು. ಯಾರ ನೋಡ್ರೇನ ಅವ್ರನ್ನ? ಇಲ್ಲ. ಈ ಮನುಷ್ಯ ಈಗ 6 ತಿಂಗಳದ ಎಲೆಕ್ಷನ್ದಾಗ ಈಗ ಬಂದು ಒಂದು ಏನಾದ್ರು ಇವತ್ತು ಟಿಕೆಟ್ ಸಿಗಂಗಿಲ್ಲ ಅಂತ ಒಂದ್ ತಲ್ಯಾಗ ಬಂದ ಮೇಲತ್ತ ಇಂಥ ಒಂದು ಹುಚ್ಚುಚ್ಚರದ ಹೇಳಿಕೆಯನ್ನು ಕೊಡಕ್ ಮಾಡ, ಧರ್ಮದ ಬಗ್ಗೆ ಹೇಳಿಕೆ ಕೊಡೋದು. ಇವ್ರೇನಂದ್ರ ಇವನೇ ಏನೋ ಹಿಂದೂ ಧರ್ಮವನ್ನ ಕಾಂಟ್ರಾಕ್ಟ್ ತಗೊಂಡ ಅನ್ನೋಂಗ, ಏನಪ್ಪಾ ತಾನೇ ಉದ್ಧಾರ ಮಾಡುವಂಗ ಅಂತ ಒಂದ್ ದೊಡ್ಡ ಹೇಳಿಕೆ ಕೊಡ್ತಾರ. ಆದ್ರೆ 4.5 ವರ್ಷ ಎಲ್ಲಿದ್ರಪ್ಪ? ಅಭಿವೃದ್ಧಿ ಬಗ್ಗೆ ಏನ್ ಅಭಿವೃದ್ಧಿ ಮಾಡಿದಾರ ಅವನು? 4 ವರ್ಷ ಸಾಧನೆ ಏನ್ ಅವ್ರದ್ದು? 4.5 ವರ್ಷ ಒಳಗೆ ಏನಾರು ಜನರು ಬಂದಾರ? ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಕಿತ್ತೂರು ಮತ್ತ ಖಾನಾಪುರ ಅವ್ರೊಳಗೆ ಬರ್ತದ. ಆ ಜನ ಅವ್ರ ಮನುಷ್ಯನ ಮುಖನ ನೋಡಿಲ್ಲ ಇಲ್ಲಿವರೆಗೂ. ಆದ್ರೆ ಇವತ್ತ ಏನೋ ದೊಡ್ಡ ದೇಶದ ಉದ್ಧಾರ ಆಗ್ತಿದೆ, ಏನೋ ನಮ್ಮ ದೇಶಕ್ಕೆ ಧರ್ಮಕ್ಕ ಸಂಕಟ ಆಗದ, ನಾವು ಬಸ್ ಅದನ್ನ ಉಳ್ಸಾಕ್ ಬಂದಿನ ಅನ್ನೋ ಅಂತ ಒಂದ್ ದೊಡ್ಡ ಹೇಳಿಕೆ ಕೊಡ್ತಾರ. ಮತ್ತ ಒಬ್ಬೊಬ್ರು ಚಟ ಇರ್ತದ, ದೊಡ್ಡ ಮಂದಿನ ಬೇದ್ರ ತಾವು ದೊಡ್ಡವ್ರ ಆಗ್ತೀವಿ ಅಂತ ಹೇಳಿ. ಈ ಮನುಷ್ಯ ಅದ ಸಿದ್ದರಾಮಯ್ಯನ ಅಂತ ದೊಡ್ಡ ಮನುಷ್ಯನ ಬೈದ್ರ ತಂದೇನೋ ಹೆಚ್ಚಾಗ್ತದ ಅಂತ ಹೇಳಿ ತಮ್ಮ ಹೆಸರು ಮಾಡ್ಕೋ ಒಂದು ಉದ್ದೇಶದಿಂದ ಈ ಒಂದು ಮಾತಾಡ್ಯಾರ. ಮತ್ತೊಂದು ಇನ್ನೊಂದು ಧಾರ್ಮಿಕತನ ತೋರ್ಸ್ಯಾರ ಅಂದ್ರ ಅದಕ್ಕ ತಪ್ಪು ಕೇಳುವಂತದ್ದು ಒಂದು ಸೌಜನ್ಯ ಇಲ್ಲ.
ಅದಕ್ಕೆ ನಾವೆಲ್ಲ ಕಾರ್ಯಕರ್ತರು ಒಂದು ಎಚ್ಚರಿಕೆ ಕೊಡ್ತೀವಿ ಅವ್ರಿಗೆ. ಇದೇ ರೀತಿ ನೀವು ಧರ್ಮದ ಬಗ್ಗೆ ಅಥವಾ ನಮ್ಮ ದೇಶದ ಒಂದು ಏನು ಸೆಕ್ಯುಲರ್ ಸ್ಟ್ರಕ್ಚರ್ ಅದಲ್ಲ, ಇದ್ರ ವಿರುದ್ಧ ಇದನ್ನ ಕೆಡಿಸಲಿಕ್ಕೆ ಏನೋ ಹೇಳಿಕೆ ಕೊಟ್ರ ಅಥವಾ ನಮ್ಮ ಹಿರಿಯ ನಾಯಕರ ಬಗ್ಗೆ ಏಕವಚನದಲ್ಲಿ ಮಾತಾಡೋದು ಏನಾದರೂ ಮಾಡಿದ್ರ ನಿಮ್ಮ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ. ಮತ್ತೆ ನೀವು ಗೋಕಾಕ್ ಬಂದಾಗ ನೋಡ್ಕೋತೀವಿ ಏನ್ ಮಾಡೋದು. ಅದೇ ರೀತಿಯಾಗಿ ಕಿತ್ತೂರು ಬರ್ಲಿ, ಅವ ಅಲ್ಲೂ ಬರ್ತೀವಿ. ಅದೇ ಕಿತ್ತೂರು ಸರ್. ಅದಕ್ಕ ಮತ್ತ ಅಭಿಮಾನಿಗಳು ಇವು ಮಾತ್ರದಿಂದ ಬಹಳ ದುಃಖ ಆಗಿದೆ. ಅದಕ್ಕೆ ನಾ ಅಭಿಮಾನಿ ಹೇಳ್ಬೇಕಾಗಿನಿ, ಯಾಕಂದ್ರೆ ನಾಯಿ ಬೊಗಳಿದ್ರೆ ಏನೋ ಒಂಥರ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋದಿಲ್ಲ. ಅದಕ್ಕ ಯಾರೋ ದುಃಖ ಪಡೋ ಅವಶ್ಯಕತೆ ಇಲ್ಲ. ಆ ಒಂದು ಲೆವೆಲ್ ಆ ಮಂತ್ರಿ ಯಾವ ರೀತಿ ಇದಾನ ಅಂತ ಎಲ್ಲರಿಗೂ ಗೊತ್ತದ. ಮತ್ತ ಇದೇ ರೀತಿ ಮುಂದುವರೆದ್ರ ನಿಮ್ಮೂರ್ದು ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾಲಾಯಕ್ ಆನಂದಕುಮಾರ್ ಹೆಗಡೆ ಅವರಿಗೆ, ನಾಲಾಯಕ್ ಆನಂದಕುಮಾರ್ ಹೆಗಡೆ ಅವರಿಗೆ, ನಾಲಾಯಕ್ ಆನಂದಕುಮಾರ್ ಹೆಗಡೆ ಅವರಿಗೆ.
ಇವತ್ತಿನ ದಿವಸ ಈ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರು ಇವತ್ತಿನ ನಮ್ಮ ಈ ಪ್ರತಿಭಟನೆ ಸಭೆಗೆ ಎಲ್ಲರೂ ಆಗಮಿಸಿದ್ದಕ್ಕೆ ನಾವು ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನಾಲಾಯಕ್ ಆನಂದಕುಮಾರ್ ಹೆಗಡೆ ಅವರಿಗೆ,
ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಭ್ರಷ್ಟ ಅನಂತ್ ಕುಮಾರ್ ಹೆಗಡೆಗೆ.
ಆನಂದಕುಮಾರ್ ಹೆಗಡೆ ಅವರಿಗೆ ಧಿಕ್ಕಾರ, ಧಿಕ್ಕಾರ. ನಾಲಾಯಕ್ ಆನಂದಕುಮಾರ್ ಹೆಗಡೆ ಅವರಿಗೆ, ಆನಂದಕುಮಾರ್ ಹೆಗಡೆ ಅವರಿಗೆ ಧಿಕ್ಕಾರ, ಧಿಕ್ಕಾರ.
अरे लाइटर।
ಪೇಪರ್ ಬೆಂಕಿ ಹಿಡಿಯುವ. ಶಿಲ್ಗಂದೆ ಶಿಲ್ಗಂದೆ.
ನಾಲಾಯಕ್ ಆನಂದ್ ಕುಮಾರ್ ಹೆಗಡೆಗೆ, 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 ನಾಲಾಯಕ್ ಆನಂದ್ ಕುಮಾರ್ ಹೆಗಡೆಗೆ.
ए भैया।
ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಮೂಲಕ ಅನಂತಕುಮಾರ್ ಹೆಗಡೆ ಅವರಿಗೆ ನಾವು ಕೇಳ್ಕೋದಂದ್ರೆ, ಅವರು ಇದನ್ನ ವಿಷಾದಕರ ಸೂಚನೆಯನ್ನ ಕೊಡಬೇಕು ಮತ್ತು ಈ ಹೇಳಿಕೆ ಹಿಂತೆಗೆದುಕೊಳ್ಬೇಕು. ಮತ್ತು ಇವರು ಇದೇ ರೀತಿ ಮುಂದುವರೆದ್ರೆ ಅವ್ರ ವಿರುದ್ಧ ನಾವೆಲ್ಲರೂ ಒಂದು ಉಗ್ರ ಪ್ರತಿಭಟನೆಯನ್ನ ಕೈಗೊಳ್ತೇವೆ ಅಂತ ಈ ಮೂಲಕ ತಮ್ಮೆಲ್ಲರಿಗೆ ಹೇಳಬಯಸ್ತೇನೆ. ಅದೇ ರೀತಿಯಾಗಿ ಬಿಜೆಪಿ ಪಕ್ಷದವರು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ಸರ್, ನಿಮ್ಮ ಹೆಸರು?
Dr Mahantesh Kadadi, Gokak ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿ.
दोस्तों, अगर आप कंप्यूटर सीखने की उम्मीद रखते हो तो यहाँ पर आपके लिए बेहतरीन मौका है, ज़रूर कॉल करें।